ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ. ಏನು ಪಾಪು, ಇವತ್ತು ಶನಿವಾರ. ಇವತ್ತು ಬೆಳಗ್ಗೆಯಿಂದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಗುಡಿಸಿದ್ದು ಒರೆಸಿದ್ದೆಲ್ಲ ಆಗೈತೆ. ಇನ್ನು ತಿಂಡಿ ಮಾಡಬೇಕು. ತಿಂಡಿಗೆ ರೈಸಿಗೆ ಇಟ್ಟು ಬಂದಿದ್ದೀನಿ. ಲೇಟೇ ಆಯಿತು, ಟೈಮ್ ಆಲ್ರೆಡಿ ಒಂಬತ್ತು ಇಪ್ಪತ್ತು. ಎದ್ದಿದ್ದು ಕೂಡ ಲೇಟಾಗಿ. ನೋಡಿ, ಇಲ್ಲಂತೂ ಮಳೆ ಸುರಿತಾನೇ ಇರುತ್ತೆ. ತೋರಿಸ್ತೀನಿ ಒಂದು ನಿಮಿಷ, ಬ್ಯಾಕ್ ಕ್ಯಾಮ್ರಾಗೆ ತೋರಿಸ್ತೀನಿ ನೋಡಿ. ಜೋರಾಗಿ ಬರ್ತಾಯಿತ್ತು, ಇನ್ನೂ ಜೋರಾಗಿ. ಈಗ ಸ್ವಲ್ಪ ಕಮ್ಮಿ ಆಗಿದೆ. ಮಳೆ ಬರ್ತಾನೇ ಇರುತ್ತೆ, ಹೊರಗೆಲ್ಲೂ ಹೋಗಂಗಿಲ್ಲ. ನನ್ನ ಮಗ ನೋಡಿ ಎದ್ದು ಆಟ ಆಡ್ತಾ ಇದ್ದಾನೆ. ಹ್ಞೂ ಹೆಂಗೆ ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ. ಮ್ಯಾಟ್ನೆಲ್ಲ ತೊಳೆದು ವಾಷಿಂಗ್ ಮಿಷಿನ್ ಡ್ರೈಯರ್ಗೆ ಹಾಕಿ ಇಲ್ಲಿ ಮಂಚ ಮೇಲೆ ಹಾಕಿ ಬಿಟ್ಟಿದ್ದೀನಿ ಒಣಗಲಿಕ್ಕೆ. ಇನ್ನು ಬಟ್ಟೆ ಎಲ್ಲ ಒಣಗ್ತಾ ಇದ್ದಾವೆ. ಬಟ್ಟೆ ಎಲ್ಲ ಒಣಗಕ್ಕೆ ಒಂದು ಎಂಟೆಂಟು ದಿನ ಅಂತೂ ಟೈಮ್ ಬೇಕು ಈ ಮಳೆಯಲ್ಲಿ, ಆದರೆ ಬೇಗ ಒಣಗಲ್ಲ. ಹ್ಞೂ ಹಾಗೆ ದಿನ ನಡೀತಾ ಇದೆ. ಇನ್ನು ಇನ್ನು ಇಷ್ಟೊತ್ತಿಗೆ ನೋಡಿ ಮನೆಯೊಳಗೆಲ್ಲ ಹೇಗೆ ಕತ್ಲೆ. ಕರೆಂಟ್ ಹಾಕಿದ್ರೆ ಮಾತ್ರ ಬೆಳಕು. ಹಾಗೆ ಈ ಥರ ನಮ್ಮ ಮಲೆನಾಡಲ್ಲಿ ಪರಿಸ್ಥಿತಿ ಹಿಂಗೈತೆ. ಹ್ಞೂ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ಸ್ನೇಹಿತರೆ, ಈ ಸೈಡ್ ಅಂತೂ ಸಿಕ್ಕಾಪಟ್ಟೆ ಮಳೆ ಐತೆ, ಬಿಡ್ತಾನೆ ಇಲ್ಲ ಸ್ವಲ್ಪನೂ. ಇದ್ದದ್ದು ನಮ್ಮ ಹಳೆ ಮನೆ ಅಲ್ಲ, ನಮಗಂತೂ ಈ ಮಳೆ <laughs> ಸಾಕು ಅಂತ ಅನ್ನೋಷ್ಟು ಆಗಿದೆ. ಆದರೂ ಇನ್ನೂ ಮಳೆ ಬೇಕು. ಸ್ನೇಹಿತರೆ, ಇವಾಗ ಹಿತ್ಲಿಗೆ ಬಂದೆ, ಒಂದೇನೋ ಕಸ ಎಸೆದಿತ್ತು ಅಂತ ನೋಡಿದ್ರೆ ಎಷ್ಟು ದೊಡ್ಡ ಹಾವು ಐತೆ ಗೊತ್ತಾ ಇಲ್ಲಿ. ಎಲ್ಲಿ ಬಂತು? ಇದು ವಿಡಿಯೋ ಶುರು ಮಾಡೋಷ್ಟೊತ್ತಿಗೆ ಅಲ್ಲಿ ಮುಖ ಹಾಕ ಮಕ್ಕಂಡಿತ್ತು, ಈ ಕಡೆ ಬಂದ್ಬಿಡ್ತು. ತಡೀರಿ, ಸಾಧ್ಯವಾದರೆ ವಿಡಿಯೋ ಮಾಡ್ತೀನಿ. ನಮ್ಮ ಮನೆಯವ್ರು ಕೂಡ ಇದ್ದಾರೆ, ಅದೇ ಧೈರ್ಯ ಇವತ್ತು. ದೊಡ್ಡ ಹಾವು ಅದು ಸುಮಾರು ಸರಿ ಮೊನ್ನೆನೂ ಅಲ್ಲಿ ಬಾಗ್ಲಲ್ಲಿ ನೋಡಿದೆ, ಅದು ಇಲ್ಲೇ ಇರ್ತತೆ. ಒಂದು ನಿಮಿಷ ತೋರಿಸ್. ಇದ್ರೊಳಗೆ ಹೋತು, ತುಂಬಾ ದೊಡ್ಡ ಹಾವು. ನೋಡೋಣ, ಹೊರ ಬಂದರೆ ತೋರಿಸ್ತೀನಿ, ಹೊರ ಬಂದರೆ ತೋರಿಸ್ತೀನಿ. ಇಲ್ಲಿ ಬಂತಂತೆ ನಮ್ಮ ಮನೆಯವ್ರು ಹೇಳ್ತಾ ಇದ್ರು. ನಾ ಬಂದಾಗ ಅಲ್ಲಿ ಕಾಣ್ತಾ ಇದಾವಲ್ಲ ಎರಡು ಪೈಪು, ಅಲ್ಲಿತ್ತು. ನಾನು ಇವ್ರನ್ನ ಕರೆಯಷ್ಟೊಳಗೆ ಅದು. ಸ್ನೇಹಿತರೆ, ನಾನು ವಿಡಿಯೋ ಶುರು ಮಾಡೋ ಅಷ್ಟರೊಳಗೆ ಆ ಹಾವು ಆ ಆ ಶೇಡ್ ನೆಟ್ಟೆಲ್ಲ ಕಾಣಿಸ್ತಾ ಇದೆಯಲ್ಲ, ಅದ್ರ ಒಳಗೆ ಹೋಗಿ ಹೊಕ್ಕೊಂಡ್ಬಿಡ್ತು. ಅಂದರೆ ಏನು ನಮಗೇನು ಹೊಸದಲ್ಲ ಹಾವನ್ನು ನೋಡ್ತಾ ಇರೋದು, ಆದರೂ ಕೂಡ ಪ್ರತಿ ಬಾರಿ ನೋಡಿದಾಗೂ ನನಗೆ ಒಂದು ಸರಿ ಗಾಬರಿ ಆಗುತ್ತೆ, ಆಮೇಲೆ ಸರಿ ಹೋಗ್ಬಿಡ್ತೀನಿ ಹಾಗೇನೆ. ಈಗ ಇದು ಕೆರೆ ಹಾವು ಸುಮಾರು ದಿನವೇ ಆಯಿತು ಇಲ್ಲಿ ಓಡಾಡ್ ಇಲ್ಲಿ ಓಡಾಡೋಕ್ಕೆ ಶುರು ಮಾಡಿ. ಮಲೆನಾಡಲ್ಲಿರೋರಿಗೆ ಅದು ಅಭ್ಯಾಸ ಆಗಿರುತ್ತೆ, ನಾನೇನು ಹೊಸದಾಗಿ ಹೇಳೋದೇ ಬೇಡ. ಅದೆಲ್ಲ ಆದಮೇಲೆ ನಾನು ಪಾತ್ರೆ ತೊಳೆಯೋಕ್ಕೆ ಬಂದೆ.
ಇಲ್ಲಿ ಪಾತ್ರೆ ತೊಳಿತಾ ಇದ್ದೀನಿ, ಬೆಳಗ್ಗೆ ತಿಂಡಿ ಮಾಡಿದ್ದೆಲ್ಲನ. ಏನಂದರೆ ಸ್ನೇಹಿತರೆ, ಮಲೆನಾಡಲ್ಲಿರೋರಿಗೆ ಹಾವು ಕಂಡ್ರೆ ಅದೇನೋ ಅಭ್ಯಾಸ ಆಗೋಗಿರುತ್ತೆ, ಅದೇನು ಹೊಸದು ಅನ್ನೋ ರೀತಿ ಏನಲ್ಲ, ಹೊಸ್ದು ಅನ್ನೋ ರೀತಿ ಏನಲ್ಲ. ಆದರೆ ನನಗೆ ಸ್ವಲ್ಪ ಇನ್ನೂ ಭಯ ಇದೆ ಆ ಥರ ಫುಲ್ಲು ಏ ಬಿಡು ಹೋಗಲಿ ಹಾವು ಅನ್ನೋ ಅಷ್ಟೇನು ಇದ್ರಾಗಿಲ್ಲ ನಾನು. ಹಾಗೆ ಹಾವು ಅಲ್ಲೇ ಹಿತ್ಲ ಕಡೆಯೇ ಇತ್ತು, ಏನು ಮಾಡೋದು, ಅದೇ ಹೋಗುತ್ತೆ ಅದ್ರ ಸ್ವಲ್ಪ ಹೊತ್ತು ಆದಮೇಲೆ. ಕೆರೆ ಹಾವು, ಬೇರೆ ಹಾವೇನಲ್ಲ, ಅದೊಂದು ಇದು. ನಾಗರವೆಲ್ಲ ಆದರೆ ಸ್ವಲ್ಪ ಭಯ, ಅದು ಕೆರೆ ಹಾವಾಗಿರೋದ್ರಿಂದ ಏನು ಭಯ ಇಲ್ಲ ಅಂದ್ಕೊಳ್ತೀನಿ. ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಟು ಶೆಲ್ಫೆಲ್ಲ ಕ್ಲೀನ್ ಮಾಡಿ ಇನ್ನು ಪಾಪುನ ಸ್ನಾನ ಮಾಡಿ ಮಲಗಿಸ್ಬೇಕು. ಇನ್ನು ಸುಮಾರೆಲ್ಲ ಕೆಲಸ ಇದೆ ಸ್ನೇಹಿತರೆ, ಇದೆಲ್ಲ ಮುಗಿಸ್ಕೊಂಡು ನಾನು ನಿಮಗೆ ಮತ್ತೆ ಸಿಗ್ತೀನಿ. ಇವತ್ತು ತಿಂಡಿಗೆ ಮಂಡಕ್ಕಿನೇನೋ ಮಾಡಿದ್ದೆ ಸ್ನೇಹಿತರೆ. ತಿಂಡಿ ತಿಂದಿದ್ದೆಲ್ಲ ಆದಮೇಲೆ ಒಂದಿಷ್ಟು ಪಾತ್ರೆಗಳಾಗಿರ್ತಾವಲ್ಲ ಎಲ್ಲ ತೊಳೆದು, ಹಾಗೆ ಸಿಂಕೆಲ್ಲ ಯಾಕೋ ತುಂಬ ಗಲೀಜು ಅನಿಸ್ತಾಯಿತ್ತು, ಹಾಗೆ ಸಿಂಕ್ನೆಲ್ಲ ತೊಳೆದೆ. ನನಗೆ ಊರಿಂದ ಬಂದಮೇಲೆ ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗೇ ಇಲ್ಲ. ಇವತ್ತು ವೀಡಿಯೋನ ಶುರು ಮಾಡಿದ್ದೀನಿ. ಹೇಳಿದ್ನಲ್ವ ಫೋನು ರಿಪೇರಿ ಬಂದಿತ್ತು ಅಂತ ಹೇಳಿ, ಹಾಗಾಗಿ ಇನ್ನೂ ರಿಪೇರಿ ಆಗಿಲ್ಲ. ಇನ್ನು ಪಾತ್ರೆ ಎಲ್ಲ ತೊಳೆದ ಮೇಲೆ ನನಗೆ ಇನ್ನೂ ಕೂಡ ಸಮಾಧಾನ ಆಗಿಲ್ಲ. ಹಾಗಾಗಿ ಹಾವು ಅಲ್ಲೇ ಇದೆಯಾ ಹೋಗಿದೆಯಾ ಅಂತ ನೋಡೋಕ್ಕೆ ಬಂದೆ. ಅದು ಏನು ಕಾಣಲಿಲ್ಲ, ಅಲ್ಲೇ ಇತ್ತು ಅನಿಸ್ತತೆ, ಬಟ್ ಏನು ನೋಡೋಕ್ಕೇನು ಕಾಣಲಿಲ್ಲ ಅದು. ಹಾಗೆ ಹಾವು ಐತಾ ಇಲ್ಲ, ಹೋಗೋದು ಚೆಕ್ ಮಾಡೋದು ಬರೋದು ಈ ಥರನೇ ಆಗ್ತಾಯಿತ್ತು. ಇನ್ನು ಅದೆಲ್ಲ ಆದಮೇಲೆ ಪಾಪನ ಸ್ನಾನ ಮಾಡಿಸಿ ಮಲಗಿಸಿ, ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಒಂದಿಷ್ಟು ಕೆಲಸಗಳನ್ನ ಮುಗಿಸಿ ಆದಮೇಲೆ ಪಾಪು ಎದ್ದ. ಅದೆಲ್ಲ ಆದಮೇಲೆ ಮಧ್ಯಾಹ್ನದ ಊಟಕ್ಕೆ ರೈಸ್ ಎಲ್ಲ ಮಾಡಿಟ್ಟು ಒಂದು ಹಲಸಿನ ಹಣ್ಣು ತಂದಿದ್ವಿ, ಇತ್ತು ನಮ್ಮ ಹಿತ್ಲ ಕಡೆ ತೋಟದಲ್ಲೇ ಆಗಿದ್ದಂಥದ್ದು. ನೋಡೋಣ ಕುಯ್ಯೋಣ ಅಂತ ಹೇಳಿ ಕುಯ್ಲಿಕ್ಕೆ ಬಂದ್ವಿ. ಅದು ನೋಡಿದ್ರೆ ಬಿಳಿ ಇದೆ, ಬಟ್ ಹಣ್ಣಾಗಿತ್ತದು. ನಾನು ಹೇಳ್ತಾ ಇದ್ದೀನಿ ಇದು ಯಾವ ಥರ ಹಣ್ಣು ಅಂತಂದು. ಹಲಸಿನ ಹಣ್ಣು ಅಂದರೆ ಸಾಮಾನ್ಯವಾಗಿ ಹಳದಿ ಕಲರ್ ಇರುತ್ತಲ್ವ, ಇದು ವೈಟ್ ಇತ್ತು, ಫುಲ್ ವೈಟ್ ಅಂದರೆ ವೈಟ್ ಇತ್ತು. ಟೇಸ್ಟು ತುಂಬ ಚೆನ್ನಾಗಿತ್ತು ಅಂತ ಏನಲ್ಲ, ಓಕೆ ಓಕೆ ಒಂದು ಸ್ವಲ್ಪ ಅಷ್ಟೇ. ನೋಡಿ ನಮ್ಮ ಪಾಪನು ಕಾದು ಕೂತಿದ್ದಾನೆ ಹಣ್ಣು ತಿನ್ನೋಕ್ಕೆ. ಕೊಟ್ಟ ತಕ್ಷಣ ಗಬ ಗಬ ಅಂತ ತಿಂತಾ ಇದ್ದಾನೆ. ಹಾಗೆ ಇನ್ನು ಸ್ನೇಹಿತರೆ, ಇಷ್ಟು ದಿನ ಯಾಕೆ ವಿಡಿಯೋ ಹಾಕಿರಲಿಲ್ಲ ಅಂದರೆ ನನ್ನ ಫೋನು ಹಾಳಾಗಿತ್ತು, ಚಾರ್ಜಿಂಗ್ ಪಿನ್ನು ಏನೋ ಆಗಿದೆ ಅಂತ ಹೇಳಿದರು, ಅದಕ್ಕೆ ಕೊಟ್ಟಿದ್ವಿ, ಸರಿ ಮಾಡಿ ಕೊಟ್ಟರು. ಆದರೂ ಕೂಡ ಫೋನ್ ಚಾರ್ಜ್ ಆಗ್ತಾ ಇಲ್ಲ. ಒಂದು ಚಾರ್ಜರ್ ಮಿಸ್ಟೇಕ ಫೋನ್ ಮಿಸ್ಟೇಕ ಇನ್ನೂ ಗೊತ್ತಿಲ್ಲ. ನಾವು ಮತ್ತೆ ಫೋನ್ ಅಂಗಡಿ ತಂದು ತಗೊಂಡೋಗಿ ಕೇಳಿ ನೋಡಬೇಕು ಏನು ಮಿಸ್ಟೇಕು ಅಂತೇಳಿ. ಈಗ ಸದ್ಯಕ್ಕಂತೂ ಹೊಸ ಫೋನ್ ತಗೊಳೋದು ಸ್ವಲ್ಪ ಕಷ್ಟನೇ, ಹೊಸ ಫೋನ್ ಬೇಕು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಯಾರಾದರೂ ಯಾವ ಫೋನ್ ಚೆನ್ನಾಗಿದೆ ಅಂತೇಳಿ ಸಜೆಷನ್ ಮಾಡಿ ನೋಡೋಣ ಅಂತ ಹೇಳಿ. ಯಾರು ಕೂಡ ಕಮೆಂಟ್ ಹಾಕಿಲ್ಲ. ಪ್ಲೀಸ್ ಯಾವ ಫೋನ್ ಚೆನ್ನಾಗಿದೆ ಕಮ್ಮಿ ಬಜೆಟ್ಟಿಗೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಗೊತ್ತಾಗುತ್ತೆ. ತಗೊಳ್ಳೋ ಪ್ಲ್ಯಾನ್ ಇದೆ, ಬಟ್ ನೋಡಬೇಕು.
ಈ ವಾರ ಮುಂದಿನ ವಾರ ಅಂತ ಮುಂದೂಡ್ತಾನೆ ಇದೆ, ಯಾವಾಗಾಗುತ್ತೆ ಅಂತ. ಅಕಸ್ಮಾತ್ ನಾವು ಹೊಸ ಫೋನ್ ತಗೊಂಡ್ರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಈಗ ಇರೋ ಫೋನಲ್ಲಿ ಅವಾಗ ಇವಾಗ ಅದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಚಾರ್ಜನ್ನೇ ಮೇಂಟೈನ್ ಮಾಡ್ತಾ ವೀಡಿಯೋನ ಮಾಡಿದ್ದೀನಿ. ಹಾಗಾಗಿ ವೀಡಿಯೋ ಬರೋದು ಸ್ವಲ್ಪ ಡಿಲೇ ಆಗ್ತಾಯಿದೆ ಸ್ನೇಹಿತರೆ, ನೀವೆಲ್ಲರೂ ಅರ್ಥ ಮಾಡ್ಕೊಳ್ತೀರಾ ಅಂತೀನಿ. ಇನ್ನು ಹಲಸಿನ ಹಣ್ಣೆಲ್ಲ ಹೆಚ್ಚುತ್ತಾ ತೆಗಿತಾ ಇದ್ದೀನಿ ನೋಡಿ, ಅದರದ್ದು ಸೊಳ್ಳೆ ಎಲ್ಲನ. ಪಾಪ ಹಾಗೆ ಸ್ವಲ್ಪನೇ ತಿಂತಾ ಇದ್ದಾನೆ. ಅವನಿಗೆ ಈ ಹಣ್ಣಂದರೆ ತುಂಬಾ ಇಷ್ಟ. ಕೊಟ್ಟ ತಕ್ಷಣ ಏನಂದರೆ ದೊಡ್ಡ ಪೀಸ್ ಕೊಟ್ಟರೆ ಜಗ್ ತಿಂತಾನೆ ಅಂದರೆ ಏನಿಲ್ಲ, ಸುಮ್ಮನೆ ಅಂತ ಹಾಗೆ ನುಂಗ್ಬಿಡೋನು, ಹಾಗೆ ಹಿಂಗೆ ಎಳ್ಕೊಂಬಿಡೋನು. ಹಾಗಾಗಿ ಚುಚೂರೇ ಕೊಡ್ಲಿಕ್ಕೆ ಶುರು ಮಾಡಿದೆ ನಾನು. ಆಮೇಲೆ ಬಟ್ಲು ಆ ಕಡೆ ಇಟ್ಟಿದ್ದೆ, ಅವ್ನು ಕಾಲು ಮೇಲೆ ಹಿಡ್ಕೊಂಡು ತಿನ್ನೋಕೆ ಶುರು ಮಾಡಿದೆ, ತೆಗ್ದು ತೆಗ್ದು ಹಾಕಿದ್ದೆಲ್ಲನ. ಹಂಗೆ ಆಮೇಲೆ ತೆಗೆದು ಈ ಕಡೆ ಇಟ್ಟೆ. ಹಾಗೆ ಅವನ ಕೈಗೆ ಅರ್ಧ ಪೀಸ್ ಅಷ್ಟೇ ನಾವು ನಾವು ಬಳಸಿದ್ದು, ಇನ್ನು ಅರ್ಧ ಪೀಸು ಇಲ್ಲೇ ನಮ್ಮನೆ ಹತ್ರನೇ ಇಬ್ಬರಿಗೆ ಕೊಟ್ವಿ, ಅವರು ತಿನ್ನಲಿ ಅಂತ ಹೇಳಿ. ಇಲ್ಲಿ ಪಾಪುದು ನಮ್ಮದು ಏನೋ ಹೀಗೆ ಚರ್ಚೆ ನಡೀತಾ ಇತ್ತು. ಇನ್ನು ಸ್ನೇಹಿತರೆ, ನಮ್ಮ ಮನೆಯವರು ಮನೆಯಲ್ಲೇ ಇದ್ದಾರೆ ಈಗ ಎರಡು ಮೂರು ದಿನದ ಮೇಲೇ ಆಯಿತು ಅಂದ್ಕೊಳ್ಳಿ. ಬಾಡಿಗೆ ಅಷ್ಟಕ್ಕಷ್ಟೇ ನಮಗೆ ಅಂತಲ್ಲ, ಈ ಮಲೆನಾಡಲ್ಲಿ ಈ ಮಳೆ ಸೀಸನ್ನಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಅದೇ ಥರನೇ ಕೆಲಸ ಕಮ್ಮಿ. ಹಾಗಾಗಿ ನಾವು ಒಂದು ಸ್ವಲ್ಪ ದಿನ ಊರಿಗೆ ಹೋಗಿ ಬರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಪೋಸ್ಟ್ಪೋನ್ ಆಗ್ತಾನೇ ಇದೆ. ಸದ್ಯದರಲ್ಲೇ ಹೋಗೋದಿದೆ. ನಾನು ಹೋದರೆ ಅದನ್ನು ಕೂಡ ವೀಡಿಯೋ ಮಾಡಿ ತಿಳಿಸ್ತೀನಿ. ಯಾಕೆಂದರೆ ಇಲ್ಲಿ ಬಾಡಿಗೆ ಇಲ್ಲ ಅಂದರೆ ಮನೇಲೇ ಕೂರಬೇಕು, ಏನೂ ಕೆಲಸ ಇಲ್ಲ. ಊರಿಗಾದರೆ ಅಲ್ಲಿ ಈ ಬಾರಿ ನಮ್ಮ ಜಮೀನನ್ನ ನಾವೇ ಹೊಡೆಸ್ತಾ ಇದ್ದೀವಿ, ಮೆಕ್ಕೆಜೋಳ ಬಿತ್ತನೆ ಮಾಡಿದ್ದೀವಿ. ಅಲ್ಲಾದರೆ ಏನಾದ್ರು ಕೆಲಸ ಇರುತ್ತಲ್ಲ ಅಂತ ಹೇಳಿ ಅಲ್ಲಿ ಹೋಗೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಹೋದರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಹಲಸಿನ ಹಣ್ಣೆಲ್ಲ ಹೆಚ್ಚಿ ತಿಂದಿದ್ದು ಆಯಿತು, ಒಂದು ಸ್ವಲ್ಪ ಬಿಡಿಸಿಟ್ಟಿದ್ದೀವಿ. ನಮ್ಮ ಮನೆಯವ್ರು ನೋಡಿ ಎಷ್ಟು ಗಬ ಗಬ ಅಂತ ತಿಂತಾಯಿದ್ದಾರೆ. ಅದು ಫಾಸ್ಟ್ ಮಾಡಿರೋದಕ್ಕೆ ಆ ಥರ ಕಾಣಿಸ್ತೈತೆ. ಸ್ನೇಹಿತರೆ, ಈ ಹಲಸಿನ ಹಣ್ಣು ಏನಂದರೆ ಈ ಮಳೆ ಬೀಳೋಕ್ಕಿಂತ ಮುಂಚೆ ಆದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಮಳೆ ಬಿದ್ದ ಮೇಲೆ ಅಷ್ಟೊಂದು ಟೇಸ್ಟೇ ಇರಲ್ಲ, ಎಷ್ಟು ಟೇಸ್ಟೇ ಇರಲಿಲ್ಲ ಇದು ಹಣ್ಣು ಅನ್ಬೋದು, ಅಷ್ಟು ಇದಾಗಿತ್ತು. ಮಳೆ ಬಿದ್ದ ಮೇಲೆ ಏನಂದರೆ ನೀರು ಹಿಡಿಯುತ್ತಲ್ಲ, ಅದ್ರ ರುಚಿಯೆಲ್ಲ ಹೋಗ್ಬಿಡುತ್ತೆ, ಒಂಥರ ನೀರು ನೀರು ಅನಿಸ್ತಾ ಇರುತ್ತೆ, ಹಾಗಿತ್ತು ಇದು ಹಣ್ಣು ಇವತ್ತು. ಇನ್ನು ನನ್ನ ಮಗನ ಆಟ ನೋಡಿ ಹೇಗಿದೆ. ಸ್ನೇಹಿತರೆ, ನಿನ್ನೆ ಹಲಸಿನ ಹಣ್ಣು ಸುಲಿದು ತಿಂದು ಮಾಡೋದಕ್ಕೇ ನಿನ್ನೆ ವಿಡಿಯೋ ಅಷ್ಟೇ ಮಾಡೋದಾಗಿದ್ದು, ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡಿ ಸರ್ಕಸ್ ಉಲ್ಟಾ ಹತ್ತಿ ನಿಂತಿದ್ದ ಸೈಕಲಲ್ಲಿ. ಇಲ್ಲಿ ಪಾಪ ಆಟ ಆಡಿಸ್ತೀನಿ ಅಂತ ಹೇಳಿ ಕರ್ಕೊಂಬಂದು ನಮ್ಮನೆಯವರು ಮಾಡ್ತಾರೋ ಕೆಲಸ ನೋಡ್ರಿ.
ಇವ್ರು ಅವನ್ನ ಆಟಾಡಿಸ್ತದಾರೋ ಅವನೇ ಇವ್ರನ್ನ ಆಟಾಡಿಸ್ತದನೋ ಗೊತ್ತಿಲ್ಲ. ಅವನು ಏನಾರ ಅಡುಗೆ ಮನೇಲಿ ನನಗೇನು ಕೆಲಸ ಮಾಡೋಕ್ಕೆ ಬಿಡಲ್ಲ ಇತ್ತೀಚೆಗೆ. ನಾನು ಅಲ್ಲಿಗೆ ಹೋಗ್ಬಿಟ್ರೆ ಸಾಕು, ಹಿಂದೆನೇ ಬಂದು ಅದೇ ಹೇಳ್ದೆ ಇದೇ ಹೇಳ್ದೆ ಮಾಡ್ತಾನೆ. ಹಾಗಾಗಿ ಇವ್ರು ಆಟ ಆಡಿಸ್ತೀನಿ ಅಂತ ಕರ್ಕೊಂಬಂದರು. ನನ್ನ ಕೆಲಸ ಮುಗೀತು ನೋಡಿದ್ರೆ ಇವನು ಆಟ ಇವ್ ಇವನು ಇವ್ರನ್ನ ಆಟ ಆಡಿಸ್ತಾ ಇದ್ದಾನೆ. ಹ್ಞೂ ಮಗನೇ ಅಪ್ಪನ ಆಟ ಆಡಿಸ್ತಾ ಇರೋದು. ಇನ್ನು ಒಂದು ಸ್ವಲ್ಪ ಬಟ್ಟೆ ಒಣಗಿದಾವೆ ಇವೆಲ್ಲ. ನಾಲ್ಕು ದಿನ ನಾಲ್ಕೈದು ದಿನ ಆಯ್ತು ತೊಳೆದಾಕಿ. ಇನ್ನೊಂದು ಸ್ವಲ್ಪ ನಿನ್ನೆ ಹಾಕಿ ತೊಳೆದು ಹಾಕಿದ್ದೆ, ಅವಿನ್ನೂ ಒಣಗಬೇಕು. ಒಂದು ಬೆಡ್ಶೀಟ್ ತೊಳೆದಾಕಿದ್ದೆ, ಒಣಗಿದೆ, ಪರವಾಗಿಲ್ಲ, ತೆಗೆದು ಇಡಬೇಕು. ಹ್ಞೂ ಇನ್ನು ಇವತ್ತಿನ ತಿಂಡಿ ಉಪ್ಪಿಟ್ಟು. ಉಪ್ಪಿಟ್ಟು ಆಯಿತು ಸ್ನೇಹಿತರೆ. ಪಾಪ ನೀ ಇದ್ರಲ್ಲಿ ಕೂರು ಮಗನೇ, ಇದ್ರಲ್ಲಿ ಕೂರು ನೀನು. ಇಲ್ಲ, ನನ್ನ ಮಗ ಅವ್ರ ಅಪ್ಪನೇ ಆಟ ಆಡ್ಸೋಕ್ಕೆ ಸರಿ ಅದ. ಹ್ಞೂ ಆಯ್ತು ಆಯ್ತು ಆಯ್ತು. ಹ್ಞೂ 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 ಇಟ್ಕೊಂಡಿರ್ತಾರ ನಾನು. ಹ್ಞೂ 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 ತಳ್ತೀನಿ. ನನ್ನನ್ನು ತಳ್ಳಕ್ಕೆ ಹಚ್ತದ ನೋಡ್ರಿ ಅವ್ರ ಅಪ್ಪಾಜಿನ ಆರಾಮಾಗಿ ಕೂರಕ್ಕೆ ಬಿಟ್ಟು. ಹ್ಞೂ ಹಿಂಗೆ ಹೊರಗೆಲ್ಲ ತಗೊಂಡು ಆಡಂಗಿಲ್ಲ ಸೈಕಲ್ಲು. ಈ ಹೆಂಗಿದ್ರು ಇದು ರೂಮ್ ದೊಡ್ಡದಾಗಿದೆ ಅಲ್ಲ, ಇಲ್ಲೇ ಆಟ ಆಡ್ತಾರೆ. ಹೊರಗೆ ಈಗ ಮಳೆನೂ ಹೌದು, ಆಟ ಆಡೋಕ್ಕಾಗಲ್ಲ. ಮಳೆ ಇದ್ದರೂ ಇಲ್ದಿದ್ರು ಇಲ್ಲೇನೆ ಆಟ ಆಡೋದು, ಹೊರಗೆ ತಗೊಂಡು ಹೋಗಲ್ಲ ಸೈಕಲ್ ಅದನ್ನ. ಹೀಗೆ ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹ್ಞೂ ಹಿಂಗೆ ನಡೀತಾ ಇರ್ತತೆ ಆಟ. ಯಾರ್ಯಾರನ್ನ ಆಟ ಆಡಿಸ್ತಿದ್ದಾರೆ ಗೊತ್ತಾಗಲ್ಲ ಹಿಂಗೆ. ಹ್ಞೂ ಇನ್ನು ಹೋಗಿ ಬರ್ತೀನಿ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.